ಈ ಚುನಾವಣೆಗಳು ಎಂದರೆ ವಂಚನೆ ಮಾಡುವುದು, ಈ ಪಕ್ಷದವರನ್ನು ಮರೆಮಾಚಿ ಮತ ಹಾಕಿಸಿಕೊಳ್ಳುವುದು, ಆ ಪಕ್ಷದವರನ್ನು ಮರೆಮಾಚಿ ಈ ಪಕ್ಷದವರು ಮತ ಹಾಕಿಸಿಕೊಂಡು ಗೆಲ್ಲುವುದು ಎಂದು ದಲಿತ ಮುಖಂಡ ವರದರಾಜು ತಿಳಿಸಿದರು. ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ರಾಜಕೀಯದಲ್ಲಿ ಚುನಾವಣೆ ಎಂದರೆ ಮತದಾರರಿಗೆ ಮರೆಮಾಚಿ ಹೆಚ್ಚು ಮತ ಹಾಕಿಸಿಕೊಳ್ಳುವುದು. ಹಾಗಾಗಿ ಈ ಬಾರಿ ತಾಲೂಕಿನಲ್ಲಿ 45,000ಕ್ಕೂ ಹೆಚ್ಚು ದಲಿತರ ಮತಗಳಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಹಾಕಬೇಕು ಅಥವಾ ಬಿಜೆಪಿ ಪಕ್ಷವನ್ನು ಬೆಂಬಲಿಸಬೇಕು ಎಂಬ ಗೊಂದಲಗಳಿದ್ದು, ಈ ತಿಂಗಳ 19ರಂದು ಗೌರಮ್ಮ ಪುಟ್ಟಸ್ವಾಮಿ ಭವನದಲ್ಲಿ ತಾಲೂಕಿನ ಎಲ್ಲ ದಲಿತ ಸಮುದಾಯದ ಮತದಾರರನ್ನು ಕರೆದು ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೇವರಾಜ್ ಅರಸು ಅಭಿಮಾನಿ ಬಳಗದ ಅಧ್ಯಕ್ಷ ಬಿಳಿಕೆರೆ ರಾಜು, ದಲಿತ ಮುಖಂಡ ಕೃಷ್ಣ ಕೊಳಗಟ್ಟ, ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು.
ತಾಲೂಕಿನಾದ್ಯಂತ ದಲಿತರು 42,000 ಮತಗಳು ಕಾಂಗ್ರೆಸ್ಗೆ ಹಾಕ್ಬೇಕಾ ಅಥವಾ ಬಿಜೆಪಿಗೆ ಹಾಕ್ಬೇಕಾ ಅನ್ನೋ ಗೊಂದಲದಲ್ಲಿ ಅವ್ರೆ. ಈಗ JDS ಅಲ್ಲಿ ಗುರುತಿಸ್ಕೊಂಡಿರುವಂಥ ದಲಿತರು ಅವರೆಲ್ಲರೂ ಕಾಂಗ್ರೆಸ್ಗೆ ಮತ ಹಾಕ್ಸ್ಬೇಕು ಅನ್ನೋದು ಅವರ ಅಭಿಪ್ರಾಯಗಳು. ಅದೇ ರೀತಿ ಕಾಂಗ್ರೆಸ್ಸಲ್ಲಿ ಇರುವಂಥವ್ರು ಕಾಂಗ್ರೆಸ್ಗೆ ಹಾಕ್ಬೇಕು ಅನ್ನೋ ಒಂದು ಅಭಿಪ್ರಾಯಗಳು. ಈ ಥರ ಗೊಂದಲದ ಈಡಾಗಿ ಮತಗಳು ಚೆದರೋಯ್ತಾ ಇದ್ದಾವೆ. ಈಗ ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಏನು ಇವತ್ತು BJP ಆಳ್ವಿಕೆ ಮಾಡ್ತಿರುವಂಥ ಸರ್ಕಾರ ಅಂಬೇಡ್ಕರ್ ಬರೆದಂಥ ಸಂವಿಧಾನನೇ ಬದಲಾವಣೆ ಮಾಡ್ತೀವಿ ಅಂದ್ಬಿಟ್ಟು ಅವತ್ತು ಅವರ ಅನುಯಾಯಿಗಳ ಕೈಲಿ ಹೇಳಿಸ್ಕೊಂಡು ಇವತ್ತು ಮತ ಕೇಳಕ್ಕೆ ಬರ್ತಾ ಇದೆ. ಈ ಸಂವಿಧಾನ ಬದಲಾವಣೆಯಿಂದ ಸನಾತನಿಗಳು ನಮ್ಮ ಈ ಇಡೀ ಸಾವಿರಾರು ವರ್ಷಗಳಿಂದ ನಮ್ಮನ್ನ ಶೋಷಣೆ ಮಾಡ್ಕೊಂಡ್ ಬಂದಿದ್ದಾರೆ. ಇವಾಗಲೂ ಸಹ ಈ ಅಂಬೇಡ್ಕರ್ ಬರೆದಂಥ ಸಂವಿಧಾನನ ಏನಾದರೂ ಬದಲಾವಣೆ ಆದಾದ್ರೆ ಇವರ ಬದುಕು ದುಸ್ತರ ಆಯ್ತು ಹೋಗ್ತದೆ. ಮತ್ತೆ ಮುಂದಿನ ಬದುಕು ತುಂಬ ಕಠಿಣವಾದ ಪರಿಸ್ಥಿತಿಗೆ ಅವಲಂಬಿಸ್ಕೋಬೇಕಾಗ್ತದೆ. ಸ್ನೇಹಿತರೆ, ನಾವು ಈಗ ಏನಾಗಿದೆ ಅಂತಂದ್ರೆ ಇವತ್ತು ದಲಿತರು ಇದು ಸಮಾಲೋಚನಾ ಸಭೆನ 19ನೇ ತಾರೀಕು ಕರೆದಿದ್ದೀವಿ ಗೌರಮ್ಮ ಪುಟ್ಟಸ್ವಾಮಿ. ಅಲ್ಲಿ ಎಲ್ಲರೂ ಅವರ ಸಮಾಲೋಚನೆ ಮಾಡಿ ಸರಿ ಯಾರು ಯಾರು ಮಾಡಿದ್ರೆ ಸರಿ ತಪ್ಪು ಅನ್ನೋದ್ರ ಬಗ್ಗೆ ಎಲ್ಲರನ್ನ ಕರೆದು ಅವರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಮುಂದಿನ ನಿಲುವನ್ನ ನಾವು ತೀರ್ಮಾನ ಬರಬೇಕು ಅಂತ ಇದ್ದೀವಿ. ಯಾಕಂದರೆ ಒಬ್ಬರು ಕಾಂಗ್ರೆಸ್ ಅನ್ನೋದು, ಒಬ್ಬರು ದಳ ಅನ್ನೋದು, ಸಾರಿ BJP ಅನ್ನೋದು ಸರಿಯಲ್ಲ. ಯಾಕಂದರೆ ಒಬ್ಬರಿಂದ ಎಲ್ಲರೂ ಒಮ್ಮತದಿಂದ ಒಂದು.